Sports Mail ಇದು ಕನ್ನಡಿಗರ ಕ್ರೀಡಾಂಗಣ.
ಸ್ನೇಹಿತರೆ ನಮಸ್ಕಾರ, ನಾನು ಸೋಮಶೇಖರ್ ಪಡುಕರೆ, ಸ್ಪೋರ್ಟ್ಸ್ ಮೇಲ್ಗೆ ಸ್ವಾಗತ. ನಾವಿವತ್ತು ಬಿಜಾಪುರದಲ್ಲಿದ್ದೀವಿ. ಬಿಜಾಪುರದಲ್ಲಿ ಒಂದು ವಿಶೇಷವಾದ ಶೈಕ್ಷಣಿಕ ಕೇಂದ್ರದಲ್ಲಿದ್ದೀವಿ. ಅದು ಕೂಡ ನಮ್ಮ ರಾಜ್ಯದ್ದು, ನಮ್ಮ ಸರ್ಕಾರದ್ದೇ. ಇದು ಸೈಕ್ಲಿಂಗ್ ಕ್ರೀಡೆಯ ವಸತಿ ನಿಲಯ. ರಾಷ್ಟ್ರ ಮತ್ತು ರಾಜ್ಯದಲ್ಲಿ ಸ್ಥಾಪನೆಯಾದ ಮೊದಲ ಸೈಕ್ಲಿಂಗ್ ಕ್ರೀಡಾ ವಸತಿ ನಿಲಯ ಸರ್ಕಾರದ್ದು. ಸೊ ಇಲ್ಲಿ ನಮ್ಮೊಂದಿಗೆ ಅಲ್ಕಾ ಪಡ್ತಾರೆ ಇದ್ದಾರೆ. ಆ ಬಗ್ಗೆ ಅವರು ಇಲ್ಲಿ ಕೋಚ್ ಆಗಿದ್ದಾರೆ ಮತ್ತು ವಾರ್ಡನ್ ಆಗಿದ್ದಾರೆ. ಅವರು ಈ ಸಂಸ್ಥೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀಡ್ತಾ ಇದ್ದಾರೆ, ಕೇಳೋಣ. ಮೇಡಮ್, ಇದು ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ, ಏನು ಅಕಾಡೆಮಿ ಮೇಡಮ್, ಇದ್ರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಸುಮಾರು ನಾನು ಯುವಜನ ಸೇವಾ ಕ್ರೀಡಾ ಯೂತ್ ಎಂಪವರ್ಮೆಂಟ್ ಆ್ಯಂಡ್ ಸ್ಪೋರ್ಟ್ಸ್ ಇಲಾಖೆಯಲ್ಲಿ ಸೈಕ್ ಹಿರಿಯ ಸೈಕ್ಲಿಂಗ್ ತರಬೇತಿದಾರ ಆಗಿ ಕಾರ್ಯನಿರ್ವಹಿಸುತ್ತಾ ಇದ್ದೇನೆ ವಿಜಯಪುರ ಕ್ರೀಡಾ ವಸತಿ ನಿಲಯದಲ್ಲಿ. ಸುಮಾರು ಮೂವತ್ತು ಮೂವತ್ತೆರಡು ವರ್ಷದಿಂದ ಇದು ಪ್ರಾರಂಭಗೊಂಡಿದ್ದು ಈ ಕ್ರೀಡಾ ನಿಲಯ.
ಹ್ಮ್
ಅದರಲ್ಲಿಯೂ ದೇಶದ ರಾ ಮತ್ತು ರಾಜ್ಯದ ಪ್ರಥಮ ಸೈಕ್ಲಿಂಗ್ ಕ್ರೀಡೆಯಲ್ಲಿ ಪ್ರಾರಂಭವಾಗಿದ್ದು.
ಹಾಂ ಹಾಂ ಹಾಂ
ಒಂದು ಸುಮಾರು ಒಂದು ಆರೇಳು ಕ್ರೀಡಾಪಟುಗಳಿಂದ ಇದನ್ನು ಪ್ರಾರಂಭಿಸಿದ್ದು ನಮ್ಮ ಸರ್ಕಾರ ಅವಾಗ.
ಹಾಂ ಹಾಂ
ಅದೇ ಥರ ಇದು ಮುಂದುವರಿಸ್ಕೊಂಡು ಯಾವುದೇ ಇಲ್ಲಿವರೆಗೂ ಯಾವುದೇ ಒಂದು ಇದು ಇಲ್ದೇ ಸಾಧನೆಯನ್ನು ಮಕ್ಕಳು ಮಾಡ್ತಾ ಬಂದಿದ್ದಾರೆ.
ಮಾಡಿದ್ರು.
ಇಲ್ಲಿ ಸುಮಾರು ಕ್ರೀಡಾಪಟುಗಳು ಸೈಕ್ಲಿಂಗ್ ಕ್ರೀಡೆಯಲ್ಲಿ ಇಂಟರ್ನ್ಯಾಷನಲ್ಲಿ ಭಾಗವಹಿಸಿ ಒಳ್ಳೊಳ್ಳೆ ತಮ್ಮ ಒಂದು ಇದರಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಇಲಾಖೆಗಳಲ್ಲಿ.
ಹಾಂ ಬೇರೆ ಇಲಾಖೆಗಳಲ್ಲಿ ಜಾಬ್ ಪಡೆದ, ಕೆಲಸ ಪಡೆದಿದ್ದಾರೆ, ಉದ್ಯೋಗದಲ್ಲಿ.
ಹಾಂ ಹಾಂ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ,
ಇದೊಂದು ಉತ್ತಮವಾದ ಒಂದು ಸರ್ಕಾರದ ಒಂದು ಉತ್ತಮವಾದ ಒಂದು ಕೊಡುಗೆನೇ ಅಂತ ಹೇಳಬೇಕು ಸೈಕ್ಲಿಂಗ್ ಕ್ರೀಡೆ.
ಕೊಡುಗೆ.
ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಸೈಕ್ಲಿಂಗ್ ಕ್ರೀಡೆಗಾಗಿ ಒಂದು ಉತ್ತಮ.
ಎಷ್ಟು ಎಷ್ಟು ಮಕ್ಕಳು ಇಲ್ಲಿ ಇದ್ದಾರೆ?
ಮೊದಲೆಲ್ಲ ಕಡಿಮೆ ಇರ್ತಿದ್ರು, ಈಗ ಸುಮಾರು ವರ್ಷದಿಂದ ಈಗ ಹೆಚ್ಚಾಗ್ತಾ ಇದ್ದಾರೆ. ಈಗ ನೂರರ ಮೇಲೆ ಇದ್ದಾರೆ ಇವಾಗ. ಹೌದು, ನೂರರ ಮೇಲೆ.
ಹೌದಾ? ಈಗ ಇಲ್ಲಿಗೆ
ಅದು ಇವಾಗ ಮೂರು ಗೇಮ್ಸ್ ಇದಾವೆ ಇಲ್ಲಿ.
ಹಾಂ ಹಾಂ
ಆ ಮೂರು ಗೇಮ್ಸಲ್ಲಿ ಸೈಕ್ಲಿಂಗೇ ಬರೀ ಎಪ್ಪತ್ತೆಂಟು ಜನ ಇದ್ದಾರೆ.
ಹಾಂ ಹಾಂ ಬಾಕಿ ಎರಡು?
ಸೈಕ್ಲಿಂಗ್ ಬಾಕಿ ಒಂದು ಬಾಸ್ಕೆಟ್ ಬಾಲು, ಒಂದು ವಾಲಿಬಾಲು, ಮಿಕ್ಕಿದ ಅವರು.
ಹಾಂ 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 ಈಗ ಬಾಸ್ಕೆಟ್ ಬಾಲು, ವಾಲಿಬಾಲು ಆನಂತರ ಆ್ಯಡ್ ಆದ ಬಹುಶಃ.
ಹಾಂ, ಎರಡು ಸಾವಿರದ ಎಂಟರಲ್ಲಿ ಆ್ಯಡ್ ಆಗಿತ್ತು ಅದು ಬಾಸ್ಕೆಟ್ ಬಾಲ್.
ಫಸ್ಟಿಗೆ ಸೈಕಲ್, ಹಾಂ, ಇದು ಸೈಕ್ಲಿಂಗೋಸ್ಕರ ಹುಟ್ಟಿಕೊಂಡಂತ ಒಂದು
ಹಾಂ, ಈ ಹಾಸ್ಟೆಲ್ ಏನದ ಸೈಕ್ಲಿಂಗ್ಗೆ ಅಂತಲೇ ಮಾಡಿದ್ದು ಇದನ್ನು.
ಮಾಡಿದ್ದು. ಹಾಂ ಹಾಂ.
ಹಾಂ, ಸೈಕ್ಲಿಂಗ್ ಅಂತಲೇ.
ಇವಾಗ ಇಲ್ಲಿ ಸೇರ್ಬೇಕಾದ್ರೆ ಯಾವ ವಯೋಮಿತಿ, ಯಾವ ಕ್ಲಾಸಿಗೆ ನಾವು ಜಾಯ್ನ್ ಆಗ್ಬೇಕಾಗ್ತದೆ?
ಮೂರು ವಯೋಮಿತಿಯಲ್ಲಿ ಸೇರಬಹುದು. ಅಂದರೆ ಮೂರು ಅವರು ಕ್ಲಾಸಲ್ಲಿ ಇರಬೇಕು. ಒಂದು ನಾಲ್ಕನೇ ಕ್ಲಾಸಲ್ಲಿ ಅವರು ಓದ್ತಿರ್ಬೇಕು.
ಐದನೇ ಕ್ಲಾಸಿಗೆ ನಾವು ಅಡ್ಮಿಷನ್ ತೊಗೋತೀವಿ ಅವ್ರಿಗೆ ಟೆಸ್ಟ್ ತೊಗೊಂಡು ಜನವರಿಯಲ್ಲಿ.
ಹಾಂ ಹಾಂ ಹಾಂ
ಮತ್ತು ಏಳನೇ ಕ್ಲಾಸಲ್ಲಿ ಓದ್ತಿರ್ಬೇಕು, ಆವಾಗ ಅವ್ರಿಗೆ ಟೆಸ್ಟ್ ತೊಗೊಂಡು ಎಂಟನೇ ಕ್ಲಾಸಿಗೆ ನಾವು ಜೂನಿಗೆ ಅಡ್ಮಿಷನ್ ತೊಗೋತೀವಿ.
ಹಾಂ ಹಾಂ ಹಾಂ
ಮತ್ತು ಹತ್ತನೇ ಕ್ಲಾಸಲ್ಲಿ ಓದ್ತಿರ್ಬೇಕು, ಅವಾಗ ನಾವು ಟೆಸ್ಟ್ ತೊಗೊಂಡು ಅವ್ರಿಗೆ ಫ ಜನ್ ಜೂನಲ್ಲಿ ಅವ್ರಿಗೆ ಫಸ್ಟ್ ಪಿ ಯು ಸಿ.
ಇಲ್ಲೆಲ್ಲ ಉಚಿತವಾಗಿ ಇರ್ತದೆ ಶಿಕ್ಷಣ?
ಎಲ್ಲ ಉಚಿತವಾಗಿದೆ.
ಹಾಂ.
ಸರ್ಕಾರದ ಒಂದು ಉತ್ತಮ ಸವಲತ್ತು ಅಂದರೆ.
ಸೈಕಲ್ ಎಲ್ಲ ಯಾರು ಪ್ರೊವೈಡ್ ಮಾಡ್ತಾರೆ ಮೇಡಮ್?
ಸೈಕಲ್ಲು ನಮ್ಮ ಸರ್ಕಾರದಿಂದನೂ ಪ್ರೈವೇಟ್ ಇದೆ.
ಸರ್ಕಾರದಿಂದ?
ಕಾಂಪಿಟೇಷನ್ಸ್ ಒಳ್ಳೊಳ್ಳೆ ಹತ್ತತ್ತು ಲಕ್ಷ ಸೈಕಲ್ಗಳಿದ್ದಾವೆ.
ಹಾಂ ಹಾಂ.
ಹ್ಞೂ ಒಳ್ಳೆ ಒಂದು.
ಈಗ ಇಲ್ಲಿ ಖೇಲೋ ಇಂಡಿಯಾದಲ್ಲಿ ಯಾರಾದರೂ ಇದ್ದಾರಾ? ಖೇಲೋ ಇಂಡಿಯಾದಲ್ಲಿ ಅಥವಾ ಎಷ್ಟು ಮಕ್ಕಳು ಖೇಲೋ ಇಂಡಿಯಾದಲ್ಲಿ?
ಹಾಂ, ಇದ್ದಾರೆ ಇದ್ದಾರೆ. ಇಲ್ಲಿ ನಮ್ಮಲ್ಲಿ ಖೇಲೋ ಇಂಡಿಯಾದಿಂದ ಪ್ರತಿ ವರ್ಷ ಒಂದು ಮೂರರಿಂದ ನಾಲ್ಕು ಜನ ಸೆಲೆಕ್ಟ್ ಆಗ್ತಾರೆ.
ಹಾಂ, ಮೆಡಲ್ ವಿನ್ನರ್ ಇದ್ದಿರ್ಬೇಕಲ್ಲ ಮೆಡಲ್?
ಅಕಾಡೆಮಿಗೆಲ್ಲ ಸೆಲೆಕ್ಟ್. ಹಾಂ, ಮೆಡಲ್ ಇದೆ. ಎಲ್ಲ ಖೇಲೋ ಇಂಡಿಯಾದಲ್ಲೇ ಮೆಡಲ್ ಇದೆ, ನ್ಯಾಷನಲ್ ಗೇಮ್ಸಲ್ಲಿ ಮೆಡಲ್ ಇದೆ.
ಹಾಂ, ನ್ಯಾಷನಲ್ ಗೇಮ್ಸಲ್ಲಿ ಯಾರಿದ್ರು ಈ ಸಲ?
ಉದಯ್ ಗುಳೇದ್ ಅಂತ ನ್ಯಾಷನಲ್ ಗೋಲ್ಡ್ ಮೆಡಲಿಸ್ಟ್ ಅವನು.
ಗೋಳೆ. ಹಾಂ ಹಾಂ ಹಾಂ
ಲಾಸ್ಟ್ ಇಯರ್ ರೋಡಲ್ಲಿ ಇಲ್ಲೇ ಬಿಜಾಪುರಲ್ಲಿ ಆಗಿತ್ತು.
ಹಾಂ ಹಾಂ ಹಾಂ
ಅವನು ನ್ಯಾಷನಲ್ ಗೇಮ್ಸ್ ಭಾಗವಹಿಸಿದ್ದ ಸರ್.
ಓಕೆ.
ಸುಮಾರು ಮಕ್ಕಳು ಭಾಗವಹಿಸಿದ್ದಾರೆ, ಇಂಟರ್ನ್ಯಾಷನಲ್ ಭಾಗವಹಿಸಿದ್ದಾರೆ.
ಹಾಂ ಹಾಂ.
ಒಂದು ಸರ್ಕಾರದಿಂದ ಒಂದು ಒಳ್ಳೆಯ ಉತ್ತಮವಾದ ಸವಲತ್ತಿರುವಂಥದ್ದು ಕ್ರೀಡಾ ನಿಲಯ ಅಂತ ಅನ್ಲಿಕ್ಕೆ ಅಂದರೆ ತಪ್ಪಾಗಲಿಕ್ಕಿಲ್ಲ, ಹೆಮ್ಮೆ ಅನ್ನಿಸ್ತದೆ.
ಹೆಮ್ಮೆ ಹೆಮ್ಮೆ ಅನಿಸ್ತಾ ಹೆಮ್ಮೆ ಅನಿಸ್ತದೆ. Being you are you are also champion I think.
ಮಕ್ಕಳು ಅಷ್ಟೇ. yeah ಹಾಂ, ನಾನು ಇಲ್ಲೇ ಮಾಡ್ತಿದ್ದೆ, ಬಟ್ ನಾನು ಮಾಡುವಾಗ ಅವಾಗ ನನಗೆ ಅವಕಾಶ ಸಿಗಲಿಲ್ಲ ಹಾಸ್ಟೆಲ್ದು.
ಹಾಂ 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 ಹಾಂ
ನಾನು ಮನೇಲಿ ಇದ್ಕೊಂಡು ಮಾಡಿ ನನಗೆ ಅವಕಾಶ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಸಿಕ್ಕಿದ್ದು ನನಗೆ ತುಂಬ ಹೆಮ್ಮೆ ಅನ್ನಿಸ್ತದೆ ನನಗೆ ಇಲ್ಲಿ ಮಾಡಲಿಕ್ಕೆ.
ಹಾಂ ಹಾಂ ಹಾಂ. ನೀವು ಯಾವ ಲೆವೆಲೆಲ್ಲ ಇದು ಮಾಡಿ ಕಾಂಪಿಟ್?
ನಾನು ಇಂಟರ್ನ್ಯಾಷನಲ್ ತನಕವರೆಗೂ ಹೋಗಿದ್ದೆ. ಹಾಂ,
ಹೌದಾ? Thank you madam, ನಮ್ಮ ಜೊತೆ ಮಾತಾಡಿದ್ದಕ್ಕೆ, ಆ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ.
thank you sir.
ಸ್ನೇಹಿತರೆ ನಮಸ್ಕಾರ. ನಮ್ಮೊಂದಿಗೆ ಬಿಜಾಪುರ ಜಿಲ್ಲಾ ಸೈಕ್ಲಿಂಗ್ ಸಂಸ್ಥೆಯ ಖಜಾಂಚಿ ಸಂತೋಷ್ ಕುಮಾರ್ ಕತಗನಹಳ್ಳಿ ಇದ್ದಾರೆ. ಇವರು ವಿಶೇಷ ಅಂತ ಹೇಳಿದರೆ ಇವರು ಈ ಹಾಸ್ಟೆಲ್ನ ಮೊದಲ ಸೈಕ್ಲಿಂಗ್ ವಿದ್ಯಾರ್ಥಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಈ ಅಕಾಡೆಮಿಗೆ ನೀವು ಯಾವಾಗ ಬಂದ್ರಿ, ಯಾವ ಇಸ್ವಿಯಲ್ಲಿ ಬಂದ್ರಿ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಹಾಂ ಸರ್, ನೈಂಟಿ ತ್ರೀ ನೈಂಟಿ ಫೋರ್ದಲ್ಲಿ ಫಸ್ಟ್ ಬ್ಯಾಚು ನಮಗೆ. ಅಂದರೆ ನಾನು ಆ್ಯಕ್ಚುಲಿ ಮೊದಲಿಂದಾದರೂ ಸೈಕ್ಲಿಂಗ್ ಮಾಡ್ತಾಯಿದ್ದೆ.
ಹ್ಞೂ
ಅದ ನಂತರ ಗೌರ್ಮೆಂಟ್ದಿಂದ ನಮ್ಮ ಸೇಮ್ ಕುಳ್ಳಿ ಸರ್ ಆಗಿರ್ಬೋದು, ಮನು ಸರ್ ಆಗಿರ್ಬೋದು, ಅಥವಾ ಪೂಜಾರಿ ಸರ್ ಅಂತ ಡಿವೈಸ್ ಅವ್ರು ಇದ್ದರು. ಅವರೆಲ್ಲ ಕೂಡಿ ಒಂದು ಸೈಕ್ಲಿಂಗ್ ಹಾಸ್ಟೆಲ್ ಆದರೆ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಈ ನಮ್ಮ ಅವಾಗ ನಮಗೆಲ್ಲ ಬಿಜಾಪುರ ಮತ್ತು ಬಾಗಲಕೋಟೆಗೆ ಸೈಕ್ಲಿಂಗ್ ಕಾಶಿ ಅಂತ ಕರೆದು ಬರ್ತಿತ್ತು.
ಹ್ಞೂ
ಹೀಗಾಗಿ ಒಂದು ಸೈಕ್ಲಿಂಗ್ ಹಾಸ್ಟೆಲನ್ನು ಇಲ್ಲಿ ಪ್ರೊವೈಡ್ ಮಾಡಬೇಕಂತ ಗೌರ್ಮೆಂಟ್ಗೆ ಭಾಳ ದಿವಸದಿಂದ ಅವರು ಕಾಂಟ್ಯಾಕ್ಟದಲ್ಲಿ ಅಂದರೆ ಅವರಿಗೆ ಮನವಿ ಮಾಡ್ಕೊಂಡಿದ್ರು. ಅದರ ಪ್ರಕಾರ ಒಂದು ಸೈಕ್ಲಿಂಗ್ ಕ್ರೀಡಾ ನಿಲಯವನ್ನು ಅವರು ನಮ್ಮಲ್ಲಿ ಬಿಜಾಪುರದಲ್ಲಿ ಓಪನಿಂಗ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು.
ಹ್ಞೂ
ಅದರಲ್ಲಿ ನಾನು ಫ ಮೊದಲನೇ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋಕ್ಕೆ ಒಂದು ಹೆಮ್ಮೆ ಆಗುತ್ತೆ.
ಹಾಂ ಹಾಂ. ನೀವು ಎಷ್ಟು ಜನ ಎಷ್ಟು ಜನ ಇದ್ದಿದ್ರಿ ನೀವು? ಆರು ಜನ?
ನಾವು ಆರು ಜನದಿಂದ ಸ್ಟಾರ್ಟ್ ಆಯ್ತು ಸರ್ ಇಲ್ಲಿ ಸೈಕ್ಲಿಂಗ್.
ಹಾಂ ಹಾಂ. ಈಗ ನೋಡಿ ನೂರು ಜನ ಇದ್ದಾರೆ.
ಈಗ ಹಾಂ, ನೂರು ಜನ ಇದ್ದಾರೆ ಸರ್ ಈಗ ಸದ್ಯ.
ಹಾಂ
ಆಮ್ಯಾಗ ಈಗ ಅವಾಗಿನ ಅವಾಗೂ ನಮಗೆ ಸ್ಟಾರ್ಟ್ ಆದಾಗ ಆರು ಜನದಲ್ಲಿ ನಾವು ಮೂರು ಜನ ಗರ್ಲ್ಸು, ಮೂರು ಜನ ಬಾಯ್ಸ್ ಇದ್ದೀವಿ.
ಹಾಂ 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 ಹಾಂ
ಅದರಲ್ಲಿ ವಿಶೇಷವಾಗಿ ನಾವು ಒಂದಿಬ್ಬರು ಡಿಗ್ರಿ ಸ್ಟೂಡೆಂಟ್ಸ್ ಆಗಿ ನಾವು ಇಲ್ಲಿ ಫಸ್ಟ್ ಜಾಯ್ನ್ ಆಗಿದ್ದು.
ಹಾಂ
ಅದ ನಂತರ ಜೂನಿಯರ್ಸು, ಸಬ್ ಜೂನಿಯರ್ಸು, ಆಮೇಲೆ ಸೀನಿಯರ್ಸ್ದಲ್ಲಿ ಸಣ್ಣಗೆ ಬೆಳೀತಾ ಬಂತು.
ಹ್ಮ್
ಈಗ ಒಳ್ಳೆ ಅಪರ್ಚುನಿಟಿ ಸಿಗ್ತಾ ಇದೆ ಮಕ್ಕಳಿಗೆಲ್ಲ. ಪ್ಲಸ್ಸು ಮಕ್ಕಳಿಗೆ ಈಗ ಒಳ್ಳೆ ಒಳ್ಳೆ ಸೈಕಲ್ಗಳು, ಎಕ್ವಿಪ್ಮೆಂಟ್ಸ್ ಸಿಗ್ತಾ ಇದೆ.
ಒಳ್ಳೆ ಹತ್ತು ಲಕ್ಷದವರೆಗೂ ಸೈಕಲ್ ಇರುತ್ತೆ.
ಎಲ್ಲ ಎಲ್ಲ ಗೌರ್ಮೆಂಟ್ದಿಂದ ಒಳ್ಳೆ, ಹಾಂ, ಆಮೇಲೆ ಅವರಿಗೆ ವಸತಿ ಆಗಿರ್ಬೋದು, ಊಟದ್ದಾಗಿರ್ಬೋದು.
ಆವಾಗ ಒಂದು ಏಳ್ನೂರ ಐವತ್ತು ರೂಪಾಯಿದ ದೊಡ್ಡದೇನಲ್ಲ. ನೀವು ಸೈಕ್ಲಿಂಗ್ ಮಾಡುವಾಗ ಕಾಸ್ಟ್ಲಿ ಅಂತ?
ಅವಾಗೂ ಇಲ್ಲ, ಅಷ್ಟು ಕಾಸ್ಟ್ಲಿ ನಮಗೆ ಸಿಗಲಿಲ್ಲ ಸರ್.
ಹಾ
ಅವಾಗೆಲ್ಲ ನಮ್ಮ ಸ್ವಂತ ಸೈಕ್ಲಿಂಗ್ದಲ್ಲಿ ಸೈಕಲ್ದಿಂದ ನಾವು ಜಾಯ್ನ್ ಆಗಿದ್ವಿ.
ಹ್ಮ್
ಅದರ ನಂತರ ಸ್ವಲ್ಪ ಸ್ವಲ್ಪ ಬೆಳೀತಾ ಬೆಳೀತಾ ಅವಾಗ ಸೈಕಲ್ ಎಕ್ವಿಪ್ಮೆಂಟ್ಸ್ ಕೊಡ್ತಾ ಇದ್ ಬಂದರು.
ಹ್ಮ್ ಹ್ಮ್
ಅದರ ನಂತರ ಈಗಾದರೂ ಈಗ ಗೌರ್ಮೆಂಟ್ದಿಂದ ಸೈಕಲ್ ಕೂಡ ಪ್ರೊವೈಡ್ ಆಗ್ತಾ ಇದೆ ಮಕ್ಕಳಿಗೆ. ಕಾಂಪಿಟೇಷನ್ದಲ್ಲಿ ಅದು ಬಹಳ ಉತ್ತಮವಾದಂಥ ರಿಸಲ್ಟನ್ನು ತೆಗಿಲಿಕ್ಕೆ ಅದು ಅನುಕೂಲ ಆಗಿದೆ.
ಹಾ ಹಾ
ಹೀಗಾಗಿ ಸರ್ಕಾರಕ್ಕೆ ನಾನು ಧನ್ಯವಾದವನ್ನು ಹೇಳೋಕೆ ಇಷ್ಟಪಡ್ತೀನಿ.
ಖೇಲೋ ಇಂಡಿಯಾದ್ದು ಮಿನಿ ಸೆಂಟರ್ ಇಲ್ಲಿ ಇದೆಯಲ್ಲ, ಈ ಮಕ್ಕಳನ್ನ ನೋಡಿಕೊಂಡೇ ಅವ್ರು ಮಾಡಿರ್ಬೋದಾ ಅಂತ?
ಹೌದು ಹೌದು ಸರ್. ಆ್ಯಕ್ಚುಲಿ ಖೇಲೋ ಇಂಡಿಯಾ ಅಂದರೆ ಮಕ್ಕಳಿಗೆ ಮೇನ್ ಅದನ್ನು ಅಂದ್ರೆ ಹೈಸ್ಕೂಲ್ ಮಕ್ಕಳಿಂದ ಒಂದು ಸ್ವಲ್ಪ ಒಳ್ಳೆ ಪ್ರಚೋದನೆ ಸಿಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ಇದು ಸ್ಟಾರ್ಟ್ ಆಯಿತು.
ಹ್ಮ್
ಈಗ ನಮ್ಮಲ್ಲಿ ಬಂದಿದ್ದಕ್ಕೆ ನಮಗೂ ಒಳ್ಳೆ ಅದರಿಂದ ಒಂದು ಕೋಚು ಕೂಡ ಇದು ಆಗೋದ್ರಿಂದ ಮಕ್ಕಳಿಗೆ ಇನ್ನೂ ಆಗಿ ಹೆಲ್ಪ್ ಆಗ್ತಾ ಇದೆ ಸರ್.
ಹಾ ಸರ್, ಇದು ಮ್, ಭಾರತೀಯ ಕ್ರೀಡಾ ಪ್ರಾಧಿಕಾರ ಹಾಗೂ ಇತರ ಸರ್ಕಾರಿ ಸ್ವಾಮ್ಯದ ಇದ್ರ ಆ, ಸಂಸ್ಥೆಗಳಲ್ಲಿ ಸೈಕ್ಲಿಂಗ್ ಇದೆ.
ಹೌದು
ಆದರೆ ಅವೆಲ್ಲ ಹಾಸ್ಟೆಲ್ಗಳೆಲ್ಲ ಒಂದು ಮರ್ಜಾಗಿ ಒಂದು ಒಂದು ಕಾಂಪ್ಲೆಕ್ಸ್ ಅಲ್ಲಿ ಇರ್ತವೆ. ಈ ರೀತಿ ಪ್ರತ್ಯೇಕವಾದಂಥ ಒಂದು ವ್ಯವಸ್ಥೆ ಇರುವುದು ನೀವು ಬೇರೆ ಎಲ್ಲರೂ ನೋಡಿದ್ರ?
ಸರ್. ಆ್ಯಕ್ಚುಲಿ ಇದು ನಮ್ಮ ರಾಜ್ಯದಲ್ಲಿ ಫಸ್ಟ್ ಆಗಿ ನಮ್ಗೆ ಸ್ಟಾರ್ಟ್ ಮಾಡಿಕೊಟ್ಟಿದ್ದು ಸೈಕ್ಲಿಂಗ್ ಹಾಸ್ಟೆಲು.
ಹ್ಮ್ ಆ ಸಂದರ್ಭದಲ್ಲಿ ದೇಶದಲ್ಲಿ ಬೇರೆ ಕಡೆ ಈ ತರ ಒಂದು ವ್ಯವಸ್ಥೆ ಇದ್ದಿತ್ತ?
ಯಾಕಂದರೆ ಇತ್ತಂದರೆ ಅಕಾಡೆಮಿಕ್ಸ್ ಇದ್ದು ಸರ್ ಅವಾಗ.
ಹಾ ಹಾ
ಹಾಸ್ಟೆಲ್ ಅಂತ ಹೇಳಿ ಸ್ಟಾರ್ಟ್ ಆಗಿದ್ದು ನಮ್ಮಲ್ಲಿ ಸರ್ ಫಸ್ಟಾಗಿ.
ಹಾ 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 ಹಾ
ಅದು ನಮಗೆ ಆ್ಯಕ್ಚುಲಿ ಭಾಳ ನಮ್ಮ ರಾಜ್ಯ ಸರ್ಕಾರ ನಮಗೆ ಭಾಳ ಅನುಕೂಲ ಮಾಡಿಕೊಡ್ತು. ಅದರಿಂದ ಏನಾಗ್ತಾ ಇತ್ತು, ನಮಗೆ ಒಳ್ಳೆ ಕೋಚ್ ಪ್ರೊವೈಡ್ ಆಗ್ತಾ ಇತ್ತು.
ಹ್ಮ್
ಅದರಿಂದ ಮತ್ತು ಗೌರ್ಮೆಂಟ್ದಿಂದ ನಮ್ಗೆ ಹೋಗಿ ಬರಲಿಕ್ಕೆ ಅನುಕೂಲತೆಗಳು ಸಿಗ್ತಾ ಇತ್ತು. ಅವಾಗ ನ್ಯಾಷನಲ್ ಕೂಡ ಒಂದೇ ಒಂದು ವರ್ಷದಲ್ಲಿ ಒಂದೇ ನ್ಯಾಷನಲ್ ಬರ್ತಿತ್ತು ಸರ್.
ಹ್ಮ್ ಹ್ಮ್
ಅದರಲ್ಲಿ ನಾವು ಟ್ರ್ಯಾಕ್ನು ಮಾಡಬೇಕಾಗ್ತಿತ್ತು, ರೋಡ್ನು ಮಾಡಬೇಕಾಗ್ತಿತ್ತು.
ರೋಡ್ನು ಮಾಡ್ಬೇಕಾಗ
ಮೌಂಟೇನ್ ಬೈಕ್ ಈ ಕಡೆ ಈ ಕಡೆ ಬಂದಿತ್ತು ಸರ್. ಹೀಗಾಗಿ ಅವಾಗ ನಾವು ಒಂದು ವರ್ಷದಲ್ಲಿ ಒಂದು ನ್ಯಾಷನಲ್ಸು, ಆಮ್ಯಾಗ ಹೆಚ್ಚಾಗಿ ಹಳ್ಳಿ ರೇಸ್ಗಳು ಜಾಸ್ತಿ ಆಗ್ತಾಯಿದ್ವು ಸರ್, ಜಾತ್ರೆ ರೇಸ್ಗಳು ಅಂಥವು. ಅದರ ಪ್ರಕಾರ ಡೆವಲಪ್ಮೆಂಟ್ ಆಗ್ತಾ ಈಗಂತೂ ರಾಜ್ಯದ ರಾಷ್ಟ್ರದಲ್ಲಿ ಮೂರು ನ್ಯಾಷನಲ್ಸ್ಗಳು ಕವರ್ ಆಗ್ತಾ ಇದೆ. ಒಂದು ಟ್ರ್ಯಾಕು, ಒಂದು ರೋಡು ಮತ್ತು ಒಂದು ಮೌಂಟೇನ್ ಬೈಕ್.
ಹೌದೌದು, ಮೌಂಟೇನ್ ಬೈಕ್
ಹೀಗಾಗಿ ಮಕ್ಕಳಿಗೆ ಒಳ್ಳೆ ಅನುಕೂಲ ಸಿಗ್ತಾ ಇದೆ ಸರ್. ಈಗ ಲಾಸ್ಟ್ ನೀವು ಫ್ಯೂ ಮಂತ್ಸದಲ್ಲಿ ನೋಡ್ಬೋದು, ಈಗ ರಾಜ್ಯ ಸರ್ಕಾರನೇ ಟೂ ಪರ್ಸೆಂಟ್ ಮಕ್ಕಳಿಗೆ ರಿಯಾಯಿತಿ ಕೊಡ್ತಾ ಇದೆ.
ರಿಯಾಯಿತಿ, ಹಾಜರಾತಿ, ಜಾಬು, ಹಾಜರಾತಿ ಎಲ್ಲ ಇದೆ
ಅಂದ್ರೆ ಜಾಬ್ನಲ್ಲಿ ಜಾಬ್ನಲ್ಲಿ ಕೂಡ ಅವರಿಗೆ ಅದೇ ಮೆಡಿಕಲ್ ಸೀಟ್ಸ್ ಆಗಿರ್ಬೋದು, ಇಂಜಿನಿಯರಿಂಗ್ ಸೀಟ್ಸ್ ಆಗಿರ್ಬೋದು, ಅದರಲ್ಲಿ ರಿಸರ್ವೇಷನ್ ಕೊಟ್ಟ ಕೊಡ್ತಾ ಇದೆ. ಹೀಗಾಗಿ ಮಕ್ಕಳಿಗೂ ಅದೊಂದು ಒಳ್ಳೆ ಅಪರ್ಚುನಿಟಿ ಸಿಗ್ತಾ ಇದೆ ಅಂತ ಹೇಳ್ಬೋದು ಅಷ್ಟೇ.
ಸರ್. ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಆ, ಈ ಇಲ್ಲಿಯ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ, ಅವರಿಗೆ ಯಶಸ್ಸಿಗಲಿ ಅಂತ ನಾವು ಹಾರೈಸ್ತೀವಿ.
ಓಕೆ ಸರ್, ಧನ್ಯವಾದಗಳು ಸರ್.
ಸ್ನೇಹಿತರೆ ನಮಸ್ಕಾರ, ನಾನು ಸೋಮಶೇಖರ್ ಪಡುಕೆರೆ. ನಾವಿವತ್ತು ಬಿಜಾಪುರ ಸೈಕ್ಲಿಂಗ್ ಹಾಸ್ಟೆಲ್ನಲ್ಲಿದ್ದೀವಿ. ಆ, ಇಲ್ಲಿ ಶೈರಾ ಅತ್ತರ್, ರೈಟ್ನಾ? ಶೈರಾ ಅತ್ತರ್ ನನ್ನ ಜೊತೆಗಿದ್ದಾರೆ.
ಶೈರಾ ಅತ್ತರು ಕಾಣಲಿಕ್ಕೆ ನಮಗೆ ನಾರ್ಮಲ್ ಮಹಿಳೆಯಾಗಿ ಕಾಣ್ತಾ ಇದ್ದಾರೆ. ಆದರೆ ಅವರೊಬ್ಬ ರಾಷ್ಟ್ರೀಯ ಚಾಂಪಿಯನ್, ಒಂದು ಬೆಳ್ಳಿ ಒಂದು ಕಂಚಿನ ಪದಕವನ್ನು ಗೆದ್ದು ಈ ರಾಜ್ಯಕ್ಕೆ ಕೀರ್ತಿ ತಂದ ಸೈಕ್ಲಿಸ್ಟ್. ಆದರೆ ದುರದೃಷ್ಟವಶಾತ್ ಅವರು ಸ್ಪರ್ಧೆಯೊಂದಲ್ಲಿ ಪಾಲ್ಗೊಂಡಾಗ ಅಪಘಾತಕ್ಕೀಡಾಗಿ ಆ ಬೆನ್ನು ಮೂಳೆಯಲ್ಲಿ ಐದು ಸ್ಕ್ರೂ ಇದೆ. ಇಲ್ಲಿ ಕ್ರೀಡಾ ಹಾಸ್ಟೆಲ್ನಲ್ಲಿ ಕೇರ್ ಟೇಕರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಬದುಕಿನ ಹಾದಿಯನ್ನೊಮ್ಮೆ ಅವರ ಯಾವ ರೀತಿ ಸಾಧನೆ ಮಾಡಿದರು, ಆನಂತರ ಬದುಕು ಯಾವ ರೀತಿ ದುರಂತದತ್ತ ಸಾಗಿತ್ತು, ಅದನ್ನು ಹೇಗೆ ನಿಭಾಯಿಸಿದ್ರು ಅನ್ನೋದ್ರ ಬಗ್ಗೆ ಅವರು ಅವರಲ್ಲೇ ಕೇಳೋಣ. ನಮಸ್ತೆ ಮೇಡಮ್.
ನಮಸ್ತೆ ಸರ್.
ನೀವು ಬೇಸಿಕಲಿ ಎಲ್ಲಿ ಅವರು ಬಂದಂತ?
ನಮ್ಮ ಊರು ಇಲ್ಲೇ ಕೋಲಾರ ಸರ್, ವಿಜಯಪುರ ಜಿಲ್ಲೆ, ತಾಲೂಕು ಬಸವನ ಬಾಗೇವಾಡಿ.
ಹಾಂ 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 ಅಪ್ಪ ಅಮ್ಮ ಎಲ್ಲ ಏನು ಮಾಡ್ತಿದ್ದಾರೆ?
ಅಪ್ಪ ಅಮ್ಮ ಅಪ್ಪ ಅವರು ತೀರ್ಕೊಂಡು ಒಂದು ಹತ್ತು ಇಪ್ಪತ್ತು ವರ್ಷ ಆಯ್ತು ಸರ್.
ಹೌದಾ? ಹಾಂ
ಅವ್ವಾರು ತಾಯಿ ಹೊಲ ಕೆಲ್ಸಕ್ಕೆ ಹೋಗ್ತಾರೆ, ಬೇರೆದವ್ರ ಹೊಲ ಕೆಲಸಕ್ಕೆ.
ಹಾಂ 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 ನೀವು ಸೈಕ್ಲಿಂಗಲ್ಲಿ ಹೇಗೆ ಬಂದ್ರಿ? ಸೈಕ್ಲಿಂಗ್ ಯಾವ ಯಾವ ರೀತಿಯಲ್ಲಿ ನಿಮಗೆ ಇಂಟ್ರೆಸ್ಟ್ ಆಯಿತು, ಹೇಗೆ ಬಂದ್ರಿ?
ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ಚಿಕ್ಕಪ್ಪನೇ ಸೈಕ್ಲಿಸ್ಟು.
ಹಾಂ ಹಾಂ ಅವ್ರು ಯಾವ ಲೆವೆಲಲ್ಲಿ ಹೋಗಿದ್ರು?
ಅವರು ನ್ಯಾಷ್ನಲ್ ನ್ಯಾಷ್ನಲ್ ಲೆವೆಲಲ್ಲಿ ಹೋಗಿ ಮೆಡಲ್ ಅದು ಮಾಡಿದ್ದಾರೆ.
ಹೌದಾ? ಹಾಂ ಹಾಂ ಹಾಂ
ಅವರು ನೋಡಿ ನಮ್ಮ ತಂದೆಯವರು ನನಗೆ ಇವರು ಮೇಡಮ್ ಅವರು ತುಂಬ ಪರಿಚಯ, ಹೀಗಾಗಿ ಮೇಡಮ್ ಅವ್ರಿಗೆ ಮಾತಾಡಿ ಅವರು ಹಾಸ್ಟೆಲ್ ಸೆಲೆಕ್ಷನ್ ಕೊಡಿಸಿದ್ರು ನನಗೆ ಅಲ್ಕಾ ಮೇಡಮ್.
ಹಾಂ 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 ಈ ಹಾಸ್ಟೆಲ್ನ ಹಳೆ ವಿದ್ಯಾರ್ಥಿ?
ಹಾಂ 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 ರೀ.
ಹೌದಾ?
ಇವ್ರು ಇವ್ರು ಕೂಡ ನಾ ಅಲ್ಕಾ ಮೇಡಮ್ ಅವ್ರ ಜೊತೆ ನಾ ಕೋಚಿಂಗ್ ತೊಗೊಂಡೀನಿ ಅವ್ರ ಜೊತೆ.
ಹಾಂ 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 ಹಾಂ
ಅದಾದ ನಂತರ ನಮ್ಮ ಪ ತಂದೆಯವರು ತೀರ್ಕೊಂಡು ಹೋದರು. ತೀರ್ ತೀರಿದಾದ ನಂತರ ಮನೆಯಲ್ಲಿ ಯಾರೂ ಇರಲಿಲ್ಲ ದೊಡ್ಡವರು.
ಯಾರೂ ಇರಲಿಲ್ಲ.
ಹಾಂ, ನಾನು ನಮ್ಮ ತಾಯಿಯವರು ಅಂದರೆ ನೋಡ್ಕೊಂಡು ಹೋಗೋಕೆ ಮನೆಯಲ್ಲಿ ಹಾಂ ಯಾರೂ ಇರ್ಲಾರ್ದ್ರಿಂದ ಹಿಂಗಾಗಿ ಮೇಡಮ್ ಅವ್ರು ಹಾಸ್ಟೆಲ್ ಬಿಟ್ಟು ಹೋಗಬೇಡ ತಂದರು.
ಹಾಂ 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 ಕೇರ್ ಟೇಕರ್ ಯಾರು? ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಆದ್ರೂ ನಾ ಮನೆ ಸಮಸ್ಯೆ ನೋಡ್ಕೊಂಡು ಹಾಸ್ಟೆಲ್ ಬಿಟ್ಟು ಹೋದೆ.
ಹಾಂ,
ಹೋದ ನಂತರ ಮನೆಯಿಂದ ಸೈಕ್ಲಿಂಗ್ ಮಾಡ್ಬೇಕಂದ್ರೆ ತುಂಬ ಕಷ್ಟ.
ಕಷ್ಟ ಆಯ್ತು.
ಯಾಕಂದರೆ ನಮ್ಮ ನಾವೇ ಮಾಡ್ಕೊಂಡು ತಿನ್ನಬೇಕು.
ಇಲ್ಲಿ ಇದ್ರೆ ಸೈಕಲ್ ಯಾರು ಇರ್ತಿತ್ತಲ್ವಾ?
ಹಾಂ ಹಾಂ ಅಲ್ಲಿ ಸೈಕಲ್ ಇಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ
ಮತ್ತೆ ಆದ್ರೂ ಅವ್ರು ಇವ್ರ ಕಡೆಯಿಂದ ಸೈಕಲ್ ಇಸ್ಕೊಂಡು ಹಾಗೆ ಮುಂದುವರಿತು.
ಎರವಲು ಪಡೆದ ತಗೊಂಡ.
ಹಾಂ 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 ಅದ ನಂತರ ಎಂ ಬಿ ಪಾಟೀಲ್ ಅವರು ಒಂದು ಸ್ವಲ್ಪ ದುಡ್ಡಿನ ಸಹಾಯ ಮತ್ತು ವೀಲ್ ಸಹಾಯನೂ ಮಾಡಿದರು.
ಹಾಂ ಹಾಂ ಸಹಾಯ ಮಾಡಿದ್ರು. ಹೌದಾ? ಹಾಂ ಹಾಂ
ಹ್ಞೂ ಅದಾದ ನಂತರ ಎರಡು ಸಾವಿರ ಹದಿನಾಲ್ಕು ಹದಿನೈದರಲ್ಲಿ ಜಮಖಂಡಿಯಲ್ಲಿ ನಡೆದ ನ್ಯಾಷನಲ್ ಕ್ರೀಡೆಯಲ್ಲಿ ನಾನು ಒಂದು ಸೆಕೆಂಡ್ ಪ್ಲೇಸು ಮತ್ತು ಒಂದು ಥರ್ಡ್ ಪ್ಲೇಸ್ ಮಾಡಿದೆ.
ಹಾಂ ಹಾಂ
ಅದಾದ ನಂತರ ಕೇರಳಲ್ಲಿ ಲಾಸ್ಟ್ ನನ್ನ ಇವೆಂಟ್ ನಡೆದಿದ್ದು ನ್ಯಾಷ್ನಲ್ಲು.
ಹಾಂ
ಅದಾದ ನಂತರ ಬೆಳಗಾವಿನಲ್ಲಿ ಸಂಕೇಶ್ವರಲ್ಲಿ ಊರಲ್ಲಿ ಒಂದು ಹಳ್ಳಿ ರೇಸಿಗೆ ಅಂತ ಹೋಗಿದ್ವಿ.
ಹಾಂ ಹಾಂ ಇದು ಸೈಕಲ್ ರೇಸೆ?
ಅಲ್ಲಿ ಹಾಂ ಸೈಕಲ್ ರೇಸಿಗೆ ಹೋಗಿದ್ವಿ.
ಹಾಂ
ಅಲ್ಲಿ ಬೈಕ್ ಸ್ಕಿಡ್ ಆಗಿ ನನ್ನ ಮೈ ಮೇಲೆ ಹಾದು ಹೋಯ್ತು. ಹೀಗಾಗಿ ನನಗೆ ಫ್ರ್ಯಾಕ್ಚರ್, ಬ್ಯಾಕ್ ಫ್ರ್ಯಾಕ್ಚರ್ ಆಗಿದೆ.
ಹಾಂ ಹಾಂ
ಈಗನೂ ಪರವಾಗಿಲ್ಲ, ಯಾಕಂದ್ರೆ ಮನೆಯಲ್ಲಿ ಇದ್ದಾಗ ನನಗೆ ಯಾರೂ ಸಹಾಯನೂ ಮಾಡ್ತಿದ್ದಿದ್ದಿಲ್ಲ.
ಹಾಂ ಹಾಂ
ಹಿಂಗಾಗಿ ಮೇಡಮ್ರು ನನ್ನ ಮನೆ ಪರಿಸ್ಥಿತಿ ನೋಡಿ, ಇಲ್ಲಿ ಇದ್ದು ನೀವೇನು ಮಾಡ್ತೀರಾ, ಅಲ್ಲೇ ಹಾಸ್ಟೆಲಿಗೆ ನಡೀರಿ ಅಂತ ಅಂದರು.
ಹ್ಞೂ ಹ್ಞೂ
ಅವ್ರ ಮಾತು ಕೇಳಿ ಇಲ್ಲಿಗೆ ಬಂದೆ.
ಹಾಂ
ಮೇಡಮ್ರು ಏನಂದ್ರು, ನಿನಗೆ ಬೇರೆ ಜಾಬ್ ಏನಾರ ಆದರೆ ನೀನು ಇಲ್ಲಿಂದ ಹೋಗಂತೆ ಅಂತಂದರು.
ಏ ಇರಲಿ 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 ಇಲ್ಲ ಇಲ್ಲ, ಅದಕ್ಕೆಲ್ಲ ನೀವು ಅಳಬಾರ್ದು. ಬೀಯಿಂಗ್ ಎ ಚಾಂಪಿಯನ್.
ಅವರು ಲೋನಿ ಸರ್ ಮತ್ತು ಅಲ್ಕಾ ಮೇಡಮ್ ಅವ್ರು ನನಗಿಲ್ಲಿ ತುಂಬಾನೇ ಸಹಾಯ ಮಾಡಿದ್ದಾರೆ.
ಇರ್ಲಿ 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 ಇರ್ಲಿ.
ಮನೆ ಸಮಸ್ಯೆ ಏನೇ ಬಂದ್ರೂ ಸಹಿತ ಮೇಡಮ್ ಅವ್ರು ನನ್ನ ಕಡೆ ದುಡ್ಡು ಇಲ್ಲ ಅಂದ್ರೂ ಸಹಿತ ಅವ್ರು ನನಗೆ ಕೊಟ್ಟಿದ್ದಾರೆ.
ಅವ್ರು ಅವ್ರು ಮಾತಾಡಿದಕ್ಕೋಸ್ಕರ ನಾನು ನಿಮ್ಮ ಜೊತೆ ಮಾತಾಡಿದ್ದು.
ಹಾಂ.
ಯಾಕಂತ ಹೇಳಿದ್ರೆ ಬಿ ಸ್ಟ್ರಾಂಗ್. ಯಾಕೆ ಗೊತ್ತಾ, ಇಲ್ಲಿ ಇಲ್ಲಿ ಬದುಕಿನಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ನೋವು ಇರ್ತದೆ. ನಿಮಗೆ ಗೊತ್ತಿರಬಹುದು, ಈ ದೇಶಕ್ಕೆ ಮೊದಲ ಪ್ಯಾರಾಒಲಿಂಪಿಕ್ ಮೆಡಲ್ ತಂದಂತ ಮುರಳಿಕಾಂತ್ ಪೇಟ್ಕರ್ ಅವರ ಬೆನ್ನಿನಲ್ಲಿ ಇವತ್ತಿಗೂ ಕೂಡ ಒಂದು ಪಾಕಿಸ್ತಾನದ ಬುಲೆಟ್ ಇದೆ. ಯಾಕಂತ ಹೇಳಿದ್ರೆ ಅವತ್ತು ಯುದ್ಧದಲ್ಲಿ ಸೋಕಿ ತೆಗಿಲೇ ಇಲ್ಲ. ಆ, ನಿಮ್ಮ ಬದುಕು ಬೇರೆಯವರಿಗೆ ಸ್ಫೂರ್ತಿ ಆಗ್ಬೇಕು. ಯಾಕಂತ ಹೇಳಿದ್ರೆ ಕಷ್ಟಗಳು, ಸುಖ ಇರುವವನಿಗೂ ಕಷ್ಟಗಳು ಇದ್ದೇ ಇರ್ತದೆ, ನೆರಳಿನಂತೆ ಇರ್ತದೆ. ಆ, ನೀವು ಆ ಬಗ್ಗೆ ಬೇಜಾರು ಪಟ್ಕೊಳ್ಬೇಡಿ. ಯಾಕಂತ ಹೇಳಿದ್ರೆ ಮೇಡಮ್ ಅಂತ ಸರ್ ಇದ್ದರು ನಿಮ್ಮ ಜೊತೆಗಿರುವಾಗ ಆ, ನಿಮ್ಗೆ ಯಾವ ರೀತಿಯಲ್ಲಾದರೂ ಸಹಾಯ ಮಾಡಿದ್ದಾರೆ, ಮುಂದೆ ಮಾಡ್ತಾರೆ.
ಹ್ಮ್.
ಸೊ ನಿಮ್ಮ ಯಜಮಾನ್ರು ಏನ್ ಮಾಡ್ತಿದ್ದಾರೆ ಇವಾಗ?
ಅವ್ರು ಈಗ ಸಂಘನ್ಯಾಗ ಹೋಗ್ತಿದ್ದಾರೆ ಸರ್ ಜಾಬಿಗೆ.
ಹ್ಮ್ ಹ್ಮ್ ಹ್ಮ್
ಅವರು ಪರವಾಗಿಲ್ಲ, ಈಗ ಆರಾಮಾಗಿದ್ದೀನಿ.
ಹಾ ಹಾ ಹಾ
ಇಲ್ಲೇ ಮನೆ ಮಾಡ್ಕೊಂಡು ಇಲ್ಲೇ ವಿಜಯಪುರದಲ್ಲಿ ಇದ್ದೀವಿ.
ಹಾ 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 ಹೌದಾ?
ಈಗ ಎರಡು ಹೆಣ್ಣು ಮಕ್ಕಳಿದ್ದಾವೆ. ಹಾಂ.
ಅವರನ್ನು ಸೈಕ್ಲಿಸ್ಟ್ ಮಾಡ್ಬೇಕು ನೀವು, ಅಲ್ವಾ ಮೇಡಮ್?
ಹಾಂ.
ಅವರನ್ನು ಸೈಕ್ಲಿಸ್ಟ್ ಮಾಡಬೇಕು. ನಿಮ್ಗೆ ಏನಾಗ್ಲಿಲ್ಲ ಅದನ್ನ ಅವರಿಂದ ಮಾಡಿಸುವಂತ.
ಹಾಂ.
ಬಾಕಿ ಮೇಡಮ್ ಇರ್ತಾರೆ ಅಲ್ಲಿ ತನಕ, ಮೇಡಮ್ ಸಹಾಯ ಮಾಡ್ತಾರೆ ನಿಮ್ಗೆ.
ಹ್ಞೂ. ಹ್ಞೂ.
ಯಾಕಂತ ಹೇಳಿದ್ರೆ ನಮ್ಮಿಂದ ಏನಾಗ್ಲಿಲ್ಲ, ಅಟ್ಲೀಸ್ಟ್ ನಮ್ಮ ಮಕ್ಕಳಿಂದ ಅದನ್ನ ನೀವು ಮಾಡಿದ್ದೀರಾ.
ಹ್ಞೂ.
ಈಗ ಒಂದು ಬೆಳ್ಳಿ ಒಂದು ಕಂಚಿನ ಪದಕ ಗೆಲ್ಲುವುದಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ. ಮತ್ತೆ ಸ್ಟೇಟ್ ಲೆವೆಲ್ ಎಲ್ಲ ಹೋಗಿದ್ದೀರಾ ನೀವು?
ಹಾಂ, ಸ್ಟೇಟ್ ಲೆವೆಲ್ ಎಲ್ಲ ಮೆಡಲ್ ಇದಾವೆ ಸರ್, ಗೋಲ್ಡ್ ಇದಾವೆ, ಸಿಲ್ವರ್ ಇದಾವೆ, ಎಲ್ಲ ಥರನೂ.
ಸ್ಟೇಟ್ ಹೌದಾ? ಹೋ ಹೋ ಹಾ ಹಾ. ಈಗ ಯಜಮಾನ್ರೆ ಒಬ್ರು ನಿಮ್ಮನ್ನ ಇದು ಮಾಡ್ತಾ ಇದ್ದಾರೆ, ಮತ್ತೆ ತಂದೆ ತಾಯಾರಿಲ್ಲ
ಹ್ಞೂ. ಹಾಂ. ಇಲ್ಲಿ ತಾಯಿ ಇದ್ದಾರೆ ಸರ್, ಅವ್ರ ಊರಲ್ಲಿ ಇರ್ತಾರೆ, ಕೋಲಾರಲ್ಲಿ ಇರ್ತಾರೆ ಅವರು.
ಅಲ್ಲಿ ಕೋಲಾರದಲ್ಲಿ ಇರ್ತಾರೆ.
ನಾವು ಐದು ಜನ ಹೆಣ್ಮಕ್ಳು, ಐದು ಜನಿಗೆ ಮ್ಯಾರೇಜ್ ಆಗಿದೆ.
ಹಾ ಹಾ ಹಾ.
ಮೊನ್ನೆ ತಮ್ಮ ಒಬ್ಬನೇ, ಅವ ಗೌಂಡಿ ಕೆಲ್ಸಕ್ಕೆ ಹೋಗ್ತಾನೆ.
ಅವನೆಂತ ಮಾಡ್ತಾನೆ?
ಈಗ ಪರವಾಗಿಲ್ಲ, ಅವರು ಚೆನ್ನಾಗಿದ್ದಾರೆ ಮನೇಲಿ.
ಹಾ ಹಾ.
ಮೊನ್ನೆನೂ ಒಂದು ಮ್ಯಾರೇಜ್ ಆಯಿತು.
ಓಕೆ.
ಈಗ
ಹಾ ಹಾ. ನಿಮ್ಗೆ ಈಗ ಇಲ್ಲಿ ಕೇರ್ ಟೇಕ್ ಮಾಡಿದ್ದಕ್ಕೆ ಸರ್ಕಾರದಿಂದ ಸರ್ಕಾರದಿಂದ ಸಹಾಯ ಮಾಡ್ತಾ ಇದೆ ಅಥವಾ ಹೇಗೆ ಅದು? ಸಲ್
ಸ್ಯಾಲ್ರಿ ಅದು ಬ ಕೊಡ್ತಾರೆ ನಮಗೆ, ತಿಂಗಳ ತಿಂಗಳ ಸ್ಯಾಲ್ರಿ ಕೊಡ್ತಾರೆ, ಹಂಗೇನು ಪ್ರಾಬ್ಲಮ್ ಇಲ್ಲ ಸರ್ ಈಗ.
ಕೊಡ್ತಾರೆ. ಹೌದಾ? ಅಡ್ಡಿಲ್ಲ ಅಡ್ಡಿಲ್ಲ. ಅದು ನೀವು ಚಾಂಪಿಯನ್ ಜೊತೆಗೆ ಇದ್ದೀರಿ ಇವಾಗ, ಎಲ್ಲ ಮಕ್ಕಳು ಸೈಕ್ಲಿಸ್ಟ್ ಜೊತೆಗಿದ್ದೀರಿ.
ಹ್ಞೂ. ಹ್ಞೂ.
So you need not to worry. ನಮ್ಮ ಜೊತೆ ಮಾತಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಯಾಕಂತ ಹೇಳಿದ್ರೆ ನಿಮ್ಮ ಬದುಕಿನ ಈ ದುರಂತ ಇನ್ನೊಬ್ಬರ ಇನ್ನೊಬ್ಬರನ್ನ ನೋವು ಮಾಡ್ಲಿಕ್ಕೋ ಅಥವಾ ಖುಷಿ ಪಡಿಸ್ಲಿಕ್ಕೋ ಅಂತಲ್ಲ, ಬದಲಾಗಿ ಆ ಇನ್ನೊಬ್ಬರಿಗೆ ಸ್ಫೂರ್ತಿ ಆಗ್ಲಿ ಅಂತ.
Thank you sir.
ಇನ್ ನಿಮ್ಗಿಂತಲೂ ಕೂಡ ಕಷ್ಟದಲ್ಲಿ ಇರುವವರು ಇದ್ದಾರೆ, ಹಾಗಂತ ನೀವು ಕಷ್ಟದಲ್ಲಿ ಇರ್ಬೇಕಂತ ಅಲ್ಲ. ಆದ್ರೆ ನಿಮ್ಮಂಥವ್ರನ್ನ ಮಾತಾಡಿಸ್ಬೇಕು, ನಿಮ್ಮಂಥವ್ರು ಬೇರೆಯವ್ರಿಗೆ ಸ್ಫೂರ್ತಿ ಆಗ್ಬೇಕಂತ ನಾನು ನಿಮ್ಮನ್ನ ಆ, ನಮ್ಮ ಚಾನಲಿಗೋಸ್ಕರ ಪರಿಚಯ ಮಾಡಿದೆ. ಧನ್ಯವಾದಗಳು.
Okay sir, thank you sir.